ನರ್ತಕಿ ಥಿಯೇಟರಿಂದ ಹಾಗೆ ಡೈರೆಕ್ಟು ಪ್ರಸನ್ನ ಥಿಯೇಟರಿಗೆ ಬಂದೆ. ಅಲ್ಲೂ ಕೂಡ ಅಭಿಮಾನಿಗಳು ತುಂಬ ಅದ್ಧೂರಿಯಾಗಿ ಸೆಲೆಬ್ರೇಟ್ ಮಾಡ್ತಾ ಇದ್ದದನ್ನು ನಾನು ನೋಡಿದೆ. ಎಷ್ಟು ದೊಡ್ಡ ಕಟೌಟ್ ಹಾಕಿಸಿ ಎಷ್ಟು ರಾಶಿಗಟ್ಟಲೆ ಹೂಗಳನ್ನ ಹಾಕಿದ್ದಾರೆ. ನಿಜವಾಗ್ಲೂ ಅಷ್ಟೆತ್ತರ ಹಾಕಬೇಕು ಅಂದರೆ ಸ್ವಲ್ಪ ಕಷ್ಟದ ಕೆಲಸ. ಅಭಿಮಾನಿಗಳು ಪ್ರೀತಿಯಿಂದ ಹಾಕ್ಸಿದ್ದಾರೆ. ಸುತ್ತಮುತ್ತ ನೀವು ನೋಡ್ಬೋದು, ದೊಡ್ಡ ದೊಡ್ಡದು ಬ್ಯಾನರ್ಸ್ಗಳೆಲ್ಲ ಹಾಕಿದ್ದಾರೆ. ಪೊಲೀಸ್ ಸರ್ಪಗಾವಲು ಕೂಡ ಇತ್ತು. ಪ್ರತಿ ವರ್ಷ ಇಲ್ಲಿರುವಂತಹ ಅಭಿಮಾನಿಗಳು ಬಂದಂತಹ ಎಲ್ಲ ಅಭಿಮಾನಿಗಳಿಗೆ ಅಥವಾ ಮೂವಿ ನೋಡೋಕ್ಕೆ ಯಾರ್ಯಾರು ಬರ್ತಾರೋ ಪ್ರತಿಯೊಬ್ಬರಿಗೂ ಕೂಡ ಬಿರಿಯಾನಿ ಕೊಡ್ತಾರೆ. ಈ ಸಲನೂ ಬಿರಿಯಾನಿ ಮಾಡಿಸಿದ್ದಾರೆ, ನೀವು ನೋಡ್ತಾ ಇದ್ದೀರಾ. ದೊಡ್ಡ ದೊಡ್ಡ ಬಾಕ್ಸಲ್ಲಿ ಬಿರಿಯಾನಿ ತುಂಬ್ಕೊಂಡು ಬಂದಿದ್ದಾರೆ. ಲೈನ್ಗೆ ಅಭಿಮಾನಿಗಳು ನಿಂತಿದ್ದಾರೆ ಅಂತ. ನನಗೆ ಗೊತ್ತಿರೋಂಗೆ ಈ ಬಿರಿಯಾನಿಗಳು ಜಸ್ಟ್ ಒಂದು 2 to 3 ಅವರ್ಸಲ್ಲೇ ಮುಗ್ದೋಯ್ತು ಅಂತ ಅನಿಸುತ್ತೆ. ಅದಾದಮೇಲೆ ಮೂವಿ ನೋಡ್ಕೊಂಡು ಹೊರಗೆ ಬರಬೇಕಾದ್ರೆ ಇನ್ನೊಂದು ದೊಡ್ಡ ಲಾರಿ ಥರ ಬರ್ತಾಯಿತ್ತು. ಅದರಲ್ಲೂ ದೊಡ್ಡ ದೊಡ್ಡ ಬಾಕ್ಸ್ಗಳಲ್ಲಿ ಮತ್ತು ಬಿರಿಯಾನಿ ಸ್ಟಫ್ ಎಲ್ಲ ಹಾಕ್ತಾಯಿದ್ರು. ಇದೇ ಜಾಗಕ್ಕೆ ನೀವು ನೋಡ್ತಾ ಇದ್ದೀರಾ, ನಟ ಯಶಸ್ ಸೂರ್ಯ ಅವರು ಕೂಡ ಬರ್ತಾರೆ. ಬಂದಂಥ ಸಂದರ್ಭದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಬಿರಿಯಾನಿನ ಬಡಿಸ್ತಾ ಇದ್ದಾರೆ. ಅದನ್ನು ನೀವು ನೋಡ್ತಾ ಇದ್ದೀರಾ. ಎಲ್ಲ ಅಭಿಮಾನಿಗಳು ನೋಡಿ ಎಷ್ಟು ಸಾಲು ಸಾಲಾಗಿ ಬಿರಿಯಾನಿನ ಸ್ವೀಕಾರ ಮಾಡ್ತಾ ಇದ್ದಾರೆ, ನೀವು ನೋಡ್ತಾ ಇದ್ದೀರಾ. ಇದು ಥಿಯೇಟರ್ ಹತ್ರ ನಿಂತಿರುವಂತಹ ಜನರು ಈ ರೀತಿ ತುಂಬ ಜನ ಲೈನ್ಗೆ ನಿಂತಿದ್ರು. ಅದೇ ಜಾಗಕ್ಕೆ ಡೆವಿಲ್ ಚಿತ್ರದ ನಾಯಕಿ ರಚನಾ ರೈ ಅವರು ಕೂಡ ಬರ್ತಾರೆ. ಅಭಿಮಾನಿಗಳು ಡೆವಿಲ್ ಕೇಕ್ನ ರೆಡಿ ಮಾಡಿ ಇಟ್ಕೊಂಡಿದ್ರು. ಅವ್ರು ಬಂದ ತಕ್ಷಣ ಕೇಕೇನೋ ಕಟ್ ಮಾಡಿಸ್ತಾ ಇದ್ದಾರೆ. ಅಲ್ಲಿ ಸಿಕ್ಕಾಪಟ್ಟೆ ಕ್ರೌಡ್ ಇತ್ತು. ಅದಾದಮೇಲೆ ನಟ ಯಶಸ್ ಸೂರ್ಯ ಅವರು ಮೂವಿನ ಆಲ್ರೆಡಿ ನೋಡಾಗಿತ್ತು. ಬನ್ನಿ ಅವ್ರಿಗೆ ಕೇಳೋಣ, ಅವ್ರಿಗೇನು ಅನಿಸ್ತು ಅಂತ ತಿಳ್ಕೋಣ.
ದರ್ಶನ್ ಅವ್ರದ್ದು Devil first day first show ನೋಡಿದ್ದೀರಾ, ಸೆಲೆಬ್ರೇಷನ್ ಹೇಗಿತ್ತು?
ನಮಗಿದೊಂಥರ ಹಬ್ಬ ಇದ್ದಂಗೆ. ಯೂಶ್ವಲಿ ನಾನು ಅವ್ರ ಸಿನಿಮಾನ ಫಸ್ಟ್ ಡೇ ಫಸ್ಟ್ ಶೋ ನೋಡ್ತೀನಿ. ಫ್ಯಾನ್ ಶೋ ಅಂತ ನೋಡಿದಾಗ ಆ್ಯಸ್ ಎ ಫ್ಯಾನ್ ಆಗಿ ನೋಡ್ತೀನಿ. ಸೊ ಖುಷಿ ಆಗುತ್ತೆ. ಇದು ಆ್ಯಕ್ಚುಲಿ ನಾವು ಸಿನಿಮಾ ಅರ್ಧಂಬರ್ಧ ನೋಡಿರ್ತೀವಿ, ಪೂರ್ತಿ ನೋಡಬೇಕು ಅಂತಂದ್ರೆ ನಾವು ಇನ್ನೊಂದ್ಸರಿ ಹೋಗಿ ನೋಡ್ತೀವಿ. ಯಾಕೆಂದರೆ ಇದೊಂಥರ ನಮಗೆ ಆ ಕಿರ್ಚಾಟ ಇದರಲ್ಲಿ ನಮಗೇನು ಕೇಳಿಸಲ್ಲ, ಏನೂ ಇದಿಲ್ಲ. ಬಟ್ ಈ ಒಂದು ಸೆಲೆಬ್ರೇಷನ್ ನಾವು ಕಿರ್ಚೋದಕ್ಕೆ, ನಾವು ಖುಷಿ ಪಡೋಕ್ಕೆ ಅಂತಲೇ ಬಂದಿರ್ತೀವಿ. ಸೊ ಖುಷಿ ಆಗುತ್ತೆ. ಸಿ, ಮ್ಯೂಸಿಕ್ is ನಿಮಗೆಲ್ಲ ಗೊತ್ತು, ಚೆನ್ನಾಗಿದೆ ಅದು. ಆಬ್ವಿಯಸ್ಲಿ ಅವ್ರದ್ದು ಸಾಂಗು ಇದ್ರೆ ನೆಮ್ಮದಿಯಾಗಿರಬೇಕು, ಚೆನ್ನಾಗಿದೆ ಆ್ಯಂಡ್ ಎಲ್ಲ ಚೆನ್ನಾಗಿದೆ. ಆ್ಯಂಡ್ ಎಸ್, ಅವರೊಂದು ಸ್ವ್ಯಾಗು, ಅವರೊಂದು ಲುಕ್ಕು, ಅವರೊಂದು ನೋಡೋಕ್ಕೆ ಖುಷಿ ಆಗುತ್ತೆ ಸ್ಕ್ರೀನ್ ಮೇಲೆ. ಸೊ ಅದಕ್ಕಿಂತ ಇನ್ನೇನಿರುತ್ತೆ ನಮಗೆ as a fan, as a friend, as a ಭಕ್ತ. ನಾನು ಅವ್ರಿಗೆ ಹೇಳ್ಬೇಕು ಅಂತಂದರೆ, ಯಾ, ಅವರು ಅವ್ರ ಪರದೆ ಮೇಲೆ ನೋಡೋದಕ್ಕೇ ಅದ್ಭುತವಾಗಿ ಕಾಣಿಸ್ತಾರೆ. ನಮಗೆ ಅದು ಖುಷಿ ಅವ್ರು ನೋಡೋದಕ್ಕಲ್ಲಿ. ಸೊ ಅವ್ರ ಪರ್ಫಾರ್ಮೆನ್ಸು, ಅವರೊಂದು ನೆಗೆಟಿವ್ ಒಂದು ಡೆವಿಲ್ ಕ್ಯಾರೆಕ್ಟರ್ ಏನು ಮಾಡಿದ್ದಾರೆ, ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಅದೊಂದು ಬೇರೆ ನೆಕ್ಸ್ಟ್ ಲೆವೆಲ್ ಇದೆ. ಆ ಥಿಯೇಟ್ರಲ್ಲೇ ಬಂದು ಎಕ್ಸ್ಪೀರಿಯನ್ಸ್ ಮಾಡಬೇಕು. ಇದರಿಂದ ಹಿಂದಿನ ದಿನ ರ್ಯಾಲಿ ಮಾಡಿದ್ವಿ. ಸೊ ಸಾಕಷ್ಟು ನಾವು ಅದೇ ಒಂದು 10 ಗಾಡಿಗಳು ತಗೊಂಡು ಸೊ ಎಲ್ಲ ಅದು ನಿಮ್ಗೆ ಕಳಿಸ್ತೀನಿ ವಿಡಿಯೋಸ್ನ, ವಿಡಿಯೋ ಕಳಿಸ್ತೀನಿ.
ಎಲ್ಲೆಲ್ಲಿ ಹೋಗಿದ್ರಿ ರ್ಯಾಲಿ? ಹಾ ಹಾ, ಸಸ್ಪೆನ್ಸ್.
ಅಂತ ಹಂಗೇನಿಲ್ಲ, ಯಾ, ಒಂದು ಸಣ್ಣದಾಗಿ ಹೋಗಿದ್ವಿ ನಾವು.
ಹಾ
ಒಂದು ನಮ್ಗೊಂದು ಪ್ರೀತಿಯಿಂದ ನಾವು ಮಾಡಿದೀವಿ ಅಷ್ಟೇ, ಬೇರೆ ಏನಿಲ್ಲ. ಯಾಕಂದರೆ ಅವರು ಒಂದು 10 ಗಾಡೀಲಿ ಹೋಗೋರು ಅಂತವ್ರು, ಸೊ ಅದೇ ಒಂದು ನಾವು ಇಂಟೆನ್ಷನ್ ಇಟ್ಕೊಂಡು, ಸೊ ಅವರೊಂಥರ ಒಂದು ಅವ್ರ ಸಿನಿಮಾನ ಒಂದು ಬಾಸ್ ರೀತಿಲೇ ಸೆಲೆಬ್ರೇಟ್ ಮಾಡಬೇಕು ಅನ್ನೋದು ನಮ್ಮ ಒಂದು ಉದ್ದೇಶ ಆಗಿತ್ತು ಅಷ್ಟೇ, ಬಿಟ್ಟರೆ ಏನಿಲ್ಲ. ಸೊ ಆ ಒಂದು ಎಲ್ಲ ಕಡೆನೂ ಹೋಗಿ ಒಂದು ರೌಂಡ್ ಹೊಡ್ಕೊಂಡು, ಸೊ ಅವ್ರದ್ದೊಂದು ಎಲ್ಲ SUVಗಳಿತ್ತು. ಸೊ ಅವ್ರು ಯೂಶ್ವಲಿ SUVಗಳಿಂದ ಜಾಸ್ತಿ ಓಡಾಡೋದು. ಸೊ ಆ ಇಂಟೆನ್ಷನ್ ಇಟ್ಕೊಂಡು ಮಾಡಿದ್ವಿ. ಅದು ವಿಡಿಯೋ ಕಳಿಸ್ತೀನಿ ನಾನು ನಿಮಗೆ.
ಓಕೆ, ಕೊನೆಯದಾಗ ಆಡಿಯನ್ಸ್ಗೆ ಏನು ಹೇಳಕ್ ಬಯಸ್ತೀರಾ?
ಆಡಿಯನ್ಸ್ಗೆ ಎಸ್ ಯಾ, ಅವ್ರು ಇವಾಗ ಹೊರಗಡೆ ಇಲ್ಲ. ಸೊ ಅವರ ಜವಾಬ್ದಾರಿನ ನಿಮ್ಮ ಮೇಲೆ ಹೆಗ್ಲಾಕಿದ್ದಾರೆ. ಸೊ ಆ ಹೆಗ್ಲನ್ನ ಎತ್ಕೊಂಡು ಸೆಲೆಬ್ರಿಟಿ ಹೋಗ್ತಿದ್ದಾರೆ. ಸೊ ಇನ್ನೂ ಅಷ್ಟು ಚೆನ್ನಾಗಿ ದೊಡ್ಡ ಮಟ್ಟಕ್ಕೆ ಎತ್ಕೊಂಡು ಹೋಗ್ಲಿ ಅನ್ನೋದನ್ನು ಕೇಳ್ಕೊತೀನಿ. ಆ್ಯಂಡ್ ಈ ಸಿನಿಮಾ ದೊಡ್ಡ ಮಟ್ಟಕ್ಕೆ ಯಶಸ್ವಿ ಆಗಲಿ, ಯಶಸ್ವಿ ಆಗಬೇಕು. ಸೊ ಅದನ್ನೆಲ್ಲರೂ ಅವರ ಸೆಲೆಬ್ರಿಟಿಗಳು, ಅದು ಕನ್ನಡ ಸಿನಿಮಾ ಆಡಿಯನ್ಸ್ಗಳಾಗಿರ್ಬೋದು, ಎಲ್ಲರೂ ಅದನ್ನು ಪೂರ್ಣಗೊಳಿಸ್ತಾರೆ ಅಂತ ನಾನು ಅನ್ಕೋತೀನಿ.
Thank you, thank you so much.
Thank you.